ಬೇಡೆನಗೆ ಕೈಲಾಸ ಬಾಡುವುದು ಕಾಯಕವು, ನೀಡೆನಗೆ ಕಾಯಕವ ಕುಣಿದಾಡಿ ನಾಡ ಹಂದರಕ್ಕೆ ಹಬ್ಬಿಸುವೆ. ಈ ಕೈಗಳು ಪುಟ್ಟ ಮಕ್ಕಳನ್ನ ತಟ್ಟಿ ಮಲಗಿಸ್ತಾವೆ. ಈ ಕೈಗಳು ಹೊಲದಲ್ಲಿ ಬಿತ್ತನೆ ಕೆಲಸ ಮಾಡ್ತಾವೆ, ಮನೇಲಿರೋ ವಯಸ್ಸಾದವರ ಸೇವೆ ಮಾಡ್ತಾವೆ. ಆದ್ರೆ ಇದೇ ಕೈಗಳು ನಾವೆಲ್ಲ ಕೈ ಎತ್ತಿ ಯಾವ ರಾಷ್ಟ್ರ ಧ್ವಜವನ್ನ ನಮಿಸ್ತೇವೋ ಆ ಧ್ವಜವನ್ನ ಸ್ವತಃ ತಮ್ಮ ಕೈಗಳಿಂದಲೇ ತಯಾರು ಕೂಡ ಮಾಡ್ತಾವೆ.
ನನ್ನ ಹೆಸರು ಸವಿತಾ ಸಿದ್ದಾಪುರ ಅಂತ.
ನನ್ನ ಹೆಸರು ರತ್ನಾ ಬಡಿಗೇರ್ ಅಂತ ಹೇಳಿ.
ಕೃಷ್ಣಮ್ಮ ಹಿರೇನಿಂಗಪ್ಪನವರು.
ನನ್ನ ಹೆಸರು ದೇವಕ್ಕ ಕೋಳ್ವಾಡ.
ಪ್ರೇಮಾಜಯ್.
ಮಾಡಿ.
ನನ್ನ ಹೆಸರು ದಾಕ್ಷಾಯಣಿ.
ನನ್ನ ಹೆಸರು ಅನ್ನಪೂರ್ಣ ರೀ. ನಾನು 25 ವರ್ಷದಿಂದ ಕೆಲಸ ಮಾಡೋದು.
ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿ ನಗಲ ಪಟಪಟ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಒಂದನೇ ಕ್ಲಾಸಲ್ಲೋ ಎರಡನೇ ಕ್ಲಾಸಲ್ಲೋ ಬಾಯ್ಪಾಠ ಮಾಡಿದ್ದು ಇದು ಕಯ್ಯಾರ ಕಿಞ್ಞಣ್ಣ ಅವರ ಕವಿತೆ. ಇವತ್ತಿಗೂ ನೆನಪಲ್ಲಿದೆ. ಯಾಕೆ ಗೊತ್ತಾ? ನಮ್ಮ ಬಾವುಟ ನಮ್ಮ ಹೆಮ್ಮೆ. ಬರೀ ಒಂದು ಬಟ್ಟೆ ಅಷ್ಟೇ ಆಗಿದ್ದು ಇದು ದೊಡ್ಡ ತ್ರಿವರ್ಣ ಧ್ವಜ ಆಗೋ ತನಕದ ಒಂದು ಪ್ರಯಾಣ. ಹಾಗೇನೆ ಈ ತ್ರಿವರ್ಣ ಧ್ವಜವನ್ನ ತಯಾರು ಮಾಡ್ತಾರಲ್ಲ ನಮ್ಮ ನಾಡಿನ ಹೆಮ್ಮೆ ಹೆಣ್ಮಕ್ಳು, ಅವರ ಕಥನ ಅದೆರಡು ಇವತ್ತಿನ Noorakke Nooru Karnataka ದಲ್ಲಿ. ನಮಸ್ಕಾರ, ನಾನು Varsha Ramachandra. ಬನ್ನಿ ನನ್ ಜೋಡಿ. ನಮ್ಮ ಹೆಮ್ಮೆಯ ತ್ರಿವರ್ಣ ಧ್ವಜವನ್ನ ತಲೆ ಎತ್ತಿ ನೋಡಿದಾಗ ಎಷ್ಟು ಖುಷಿ ಆಗುತ್ತಲ್ಲ. ಅದು ಸಿಯಾಚಿನ್ ಗಡಿ ಆಗಿರಬಹುದು, ರೆಡ್ ಫೋರ್ಟ್ ಆಗಿರಬಹುದು, ವಿಧಾನಸೌಧ ಆಗಿರಬಹುದು, ಪಾರ್ಲಿಮೆಂಟ್ ಭವನ ಆಗಿರಬಹುದು, ರಾಷ್ಟ್ರಪತಿ ಭವನ ಆಗಿರಬಹುದು, ಅಥವಾ ವಿದೇಶಿ ರಾಯಭಾರಿ ಕಚೇರಿಗಳಾಗಿರಬಹುದು. ಅದನ್ನೆಲ್ಲ ನೋಡಿದಾಗ ನಾವು ನೆನಪಿಸ್ಕೊಳ್ಬೇಕಾದ ದಂಪತಿಗಳು ಅಂತಂದ್ರೆ ಶ್ರೀ ವೆಂಕಟೇಶ್ ಮಾಗಡಿ ಹಾಗೂ ಶ್ರೀಮತಿ ಲೀಲಾವತಿ ಮಾಗಡಿ ಅವರು. ಇವರು ನಮ್ಮ Karnataka ದ ಹುಬ್ಳಿ ಧಾರವಾಡದ ಬೆಂಗೇರಿಯಲ್ಲಿ 1957ನೇ ಇಸ್ವಿಲಿ Karnataka Khadi ಗ್ರಾಮೋದ್ಯೋಗ ಸಂಯುಕ್ತ ಸಂಘವನ್ನ ಕಟ್ಟಿದ್ರು. ಬಹಳ ವಿಶೇಷ ಅಂತಂದ್ರೆ ಈ ಸಂಘ ಇದೆಯಲ್ಲ, ಇಡೀ ಭಾರತದಲ್ಲಿ ಏಕೈಕ ಜಾಗ ನಮ್ಮ ಧ್ವಜ ಸಂಹಿತೆಯನ್ನ ಅನುಸರಿಸಿ ಖಾದಿ ತ್ರಿವರ್ಣ ಧ್ವಜವನ್ನ ತಯಾರು ಮಾಡುವಂಥದ್ದು, ಹಾಗೇನೆ BIS ಅನುಮೋದನೆ ಇರುವಂಥದ್ದು. ಈ ತರ ಜಾಗ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಮುಂದಿನ ಸತಿ ನೀವು ನಮ್ಮ ತ್ರಿವರ್ಣ ಧ್ವಜ ಇಲ್ಲೆಲ್ಲಾರು ಹಾರಾಡೋದನ್ನ ನೋಡಿದ್ರೆ ಖಂಡಿತ ನಮ್ಮ ಬೆಂಗೇರಿಯನ್ನ, ಈ ದಂಪತಿಗಳನ್ನ ನೆನಪು ಮಾಡ್ಕೊಳ್ಳೇಬೇಕು. ಇಲ್ಲಿ ಬೆಂಗೇರಿಯ Karnataka Khadi ಗ್ರಾಮೋದ್ಯೋಗ ಸಂಯುಕ್ತ ಸಂಘಕ್ಕೆ ಬಂದಾಯ್ತು. ಬಂದು ಇಲ್ಲಿನ ಸೆಕ್ರೆಟರಿ ಜೊತೆಗೆ ಮಾತಾಡ್ದಿದ್ರೆ ಹೇಗೆ? ಹಾಗಾಗಿ ಶಿವಾನಂದ ಮಠಪತಿ ಅವ್ರು ನನ್ನ ಜೊತೆಗಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಹೆಣ್ಣು ಮಕ್ಕಳು ಜಾಸ್ತಿ, ಇದೊಂದು ಬಹಳ ಹೆಮ್ಮೆ ವಿಷಯ.
ಹೌದು, ನಮ್ಮ ಸಂಸ್ಥೆಯಲ್ಲಿ ಖಾದಿ ಕೇಂದ್ರಗಳಿದಾವೆ. ನಮ್ಮ ಬಾಗಲಕೋಟೆ ಡಿಸ್ಟಿಕ್ನಲ್ಲಿ ಬಟ್ಟೆ ಮತ್ತು ನೂಲು ತಯಾರಾಗೋದು. ಸುಮಾರು 1200 ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರಾಗೆ 95% ಮಹಿಳೆಯರು ಕೆಲಸ ಮಾಡ್ತಾ ಇರೋದು. ಇಲ್ಲಿ ನಮ್ಮ ಹುಬ್ಬಳ್ಳಿ ಯೂನಿಟ್ನಲ್ಲಿ ಅಲ್ಲಿ ಬಾಗಲಕೋಟ್ನಲ್ಲಿ ತಯಾರಾಗಿ ಬಂದ ಬಟ್ಟೆನ ಇಲ್ಲಿ ಡೈಯಿಂಗ್ ಮಾಡೋದು, ಸ್ಟಿಚಿಂಗು, ಬ್ಲೀಚಿಂಗು ಎಲ್ಲ ಇಲ್ಲಿ ಕೆಲಸ ನಡೀತದೆ. ಇಲ್ಲಿ ಒಂದು ಸುಮಾರು 80 ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ 55, 50, 60 ಜನ ಲೇಡೀಸ್ ಹೆಣ್ಮಕ್ಳೇ ಇದ್ದಾರೆ, ವುಮೆನ್ಸೇ ಜಾಸ್ತಿ ಮಾಡ್ತಾ ಇದ್ದಾರೆ. ಇದು ಗಾಂಧೀಜಿಯವರು ಖಾದಿ ಕ್ಷೇತ್ರಕ್ಕೆ ಮೇನ್ ಆಗಿ ಹೆಣ್ಣು ಮಕ್ಕಳ ಸಲುವಾಗಿ ಮಾಡಿದಂಥ ಇದು ಖಾದಿ ಚಟುವಟಿಕೆ. ಈಗ ಪುರುಷರೆಲ್ಲ ಮೊದಲು ಕೃಷಿ ಚಟುವಟಿಕೆ ಒಳಗೆ ಹೊಲಗಳಿಗೆ ಹೋಗ್ತಿದ್ರು. ಈ ಮಹಿಳೆಯರು ಮನೆಯಲ್ಲಿ ಖಾಲಿ ಇರ್ತಾರಂತ ಅವರಿಗೆ 12 ತಿಂಗಳು ಕೆಲಸ ಕೊಡುವ ಉದ್ದೇಶದಿಂದ ಈ ಖಾದಿ ಇದು ಒಂದು ಚಟುವಟಿಕೆಯನ್ನು ಪ್ರಾರಂಭ ಮಾಡಿದರು. ನಮ್ಮ ಇಡೀ ಕರ್ನಾಟಕದಲ್ಲಿ ಅಂದ್ರೆ 35,000 ಜನ ಕೆಲಸ ಮಾಡ್ತಾರೆ.
ಸುಮ್ಮನೆ ಖಾಲಿ ಕೂಡಬಾರ್ದು, ನಮ್ಮದು ಸ್ವಲ್ಪ ಏನಾರ ದೇಶ ಸೇವೆ ಆಗತ್ತಲ್ಲ ನಮ್ಲಿಂದ ಅಂತ ಬರ್ತೀವಿ ಅಷ್ಟೆ.
ನಮಗೆ ಖುಷಿ ಆಗುತ್ತೆ ಮೇಡಮ್, ತುಂಬ ಖುಷಿ ಆಗುತ್ತೆ.
ಯಾರು ಬಂದ್ರ ಮನಿಗೆ ಬಂದ್ರ ಅಂದ್ರೆ ಕರ್ಕೊಂಬಂದು ಎಲ್ಲ ತೋರಿಸ್ತೀವಿ. ಇಲ್ಲೆಲ್ಲ ಬಟ್ಟೆ ನೇಯೋದು, ನಾವು ನೂಲೋದು, ಫ್ಲ್ಯಾಗ್ ತಯಾರಾಗೋದು ಎಲ್ಲ ತೋರಿಸ್ತೀವಿ.
ನಂಗೆ ಖುಷಿ ಅನಿಸ್ತತೆ, ಮನೆ ಬಿಟ್ಟರೆ ಬೇಜಾರು ಅನಿಸ್ತತೆ, ಬರಬೇಕಲ್ಲ ಅಂತಂದು.
ನಮಗೆ ಖುಷಿ ಅದ ರೀ ಸ್ಟಿಚಿಂಗ್ ಮಾಡೋದ್ರಿಂದ.
ಖಾದಿ ಅಂದ್ರೆ ಗಾಂಧಿ, ಗಾಂಧಿ ಅಂದ್ರೆ ಖಾದಿ ಅಂತ ಇವತ್ತು ನಾವೆಲ್ಲ ನಂಬ್ತೀವಿ. ಆದ್ರೆ ಈ ಖಾದಿ ಇದೆಯಲ್ಲ, ಅನಾದಿ ಕಾಲದಿಂದನೂ ನಮ್ಮ ದೇಶದಲ್ಲಿದೆ. ಬಹುಶಃ ಮೊದಲನೇ ಸಲ ಇದರ ಉಲ್ಲೇಖ ಬರವಣಿಗೆ ರೂಪದಲ್ಲಿ ನಮಗ್ ಸಿಗೋದು ಅಲೆಕ್ಸಾಂಡರ್ ಕಾಲದಲ್ಲಿ. ಅವನ ಸೈನಿಕರು ಇಲ್ಲಿಗೆ ಬಂದಾಗ ಇಲ್ಲಿ ಹವಾಮಾನಕ್ಕೆ ಆಹಾ ಇದು ಎಷ್ಟು ಒಳ್ಳೆ ರೀತಿಯ ಬಟ್ಟೆ ಅಂತ ಮೆಚ್ಚಿದ್ರಂತೆ. ಅದಾದ್ಮೇಲೆ ಬ್ರಿಟಿಷರ ಕಾಲದಲ್ಲಿ ಖಾದಿ ಉತ್ಪನ್ನ ಉತ್ಪಾದನೆ ಎರಡೂ ಬಹಳ ಕೆಳಗಿಳಿತು. ನಂತರ ಗಾಂಧೀಜಿಯವರು ಯಾವಾಗ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸೇರ್ಕೊಂಡ್ರು, ಖಾದಿಯನ್ನ ತಮ್ಮ ಹೋರಾಟದ ಮುಂಚೂಣಿಯಲ್ಲಿಟ್ಟು ನಮ್ಮ ಎಲ್ಲರನ್ನೂ ಒಗ್ಗೂಡಿಸಿದ್ರು. ಇದಾದ ನಂತರ ಖಾದಿ ಆತ್ಮಗೌರವ, ಆತ್ಮನಿರ್ಭರತೆ, ಹಳ್ಳಿಯಿಂದ ದಿಲ್ಲಿವರೆಗಿನ ಪ್ರತಿಯೊಬ್ಬ ಮನುಷ್ಯನ ಒಂದು ಹೆಮ್ಮೆಯ ಸಂಕೇತವಾಗಿ ಹೊರಹೊಮ್ತು. ನಮ್ಮ ಉತ್ತರ ಕರ್ನಾಟಕದ ಹೊಲಗಳಲ್ಲಿ ಬರೀ ಹತ್ತಿಯಾಗಿ ಅರಳಿ ಆಮೇಲೆ ನಮ್ಮ ರಾಷ್ಟ್ರಧ್ವಜ ತನಕ ಒಂದು ಪ್ರಯಾಣ ಏನಿದೆಯಲ್ಲ, ಅದು ನನಗಂತೂ ಬಹಳ ವಿಶೇಷ ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ನನಗೆ ಏನು ಅಂದಾಜಿಲ್ಲ. ಹಾಗಾಗಿ ಇವತ್ತು ನಾನು ಇಲ್ಲಿ ಫ್ಲಾಗ್ ಯೂನಿಟ್ ಮ್ಯಾನೇಜರ್ ಅನ್ನಪೂರ್ಣ ದೊಡ್ಡಮನಿ ಅವ್ರ ಜೊತೆಗೆ ಮಾತಾಡ್ತಿದ್ದೀನಿ. ಅನ್ನಪೂರ್ಣ ಅವರೇ, ನಿಮ್ಮ ತವ್ರ ಮನೆ ಇದು. ನೀವು ಪ್ರತಿ ಹಂತದಲ್ಲೂ ಈ ಒಂದು ಧ್ವಜ ತಯಾರಿಕೆಯಲ್ಲಿ ನೀವು ನೋಡ್ತೀರಿ, ಭಾಗಿಯಾಗ್ತೀರಿ. ಹೇಗೆ ಒಂದು ಹತ್ತಿಯಿಂದ ಧ್ವಜ ತನಕ ಏನೊಂದು ಪ್ರಯಾಣ ಇದೆಯಲ್ಲ, ಮೊದಲನೇ ಹಂತ ಏನು?
ಅಂದರೆ ಫಸ್ಟ್ ಏನು ಮಾಡ್ತೀವಿ ನಾವು, ನಮ್ಮ ಆಫೀಸ್ ಹೆಡ್ ಆಫೀಸಿಂದ ಅದು ಹಳ್ಳಿ ಖರೀದಿ ಮಾಡ್ತಾರೆ.
ಹಾ,
ಅದು ಅದು ಹಳ್ಳಿನೂ ಇದೇ ಖರೀದಿ ಮಾಡ್ಬೇಕಂತ ಇರುತ್ತೆ, ಜೈದರ್ ಹಳ್ಳಿ. ಆ ಹಳ್ಳಿ ಖರೀದಿ ಮಾಡಿ ಅದನ್ನು ನಮ್ಮ ಸೆಂಟರ್ ಇದಾವೆ ಬಾಗಲಕೋಟೆ ಜಿಲ್ಲಾ ಒಳಗೆ, ಗದ್ದನಕೇರಿ ಕ್ರಾಸ್ ಅಂತ ಇದೆ. ಅಲ್ಲಿ ಗದ್ದನಕೇರಿ ಒಳಗೆ ಒಂದು ಹೆಡ್ ಆಫೀಸ್, ಅಲ್ಲಿ ಒಂದು ನಮ್ಮದು ಸೆಂಟರ್ ಇದೆ.
ಸರಿ.
ಅಲ್ಲೇನು ಮಾಡ್ತಾರೆ, ಅಲ್ಲೇ ಅದು ಹತ್ತಿ ಅಲ್ಲೇ ಹೋಗಿ ಅಲ್ಲೇದೆಲ್ಲ ಕ್ಲೀನ್ ಮಾಡಿ ಲಡಿ ಮಾಡಿ ನೂಲು ಮಾಡಿ ಮತ್ತೆ ಅಲ್ಲೇ ನಮ್ಮ ಸೆಂಟರ್ಗಳಿದಾವೆ. ತುಳಸಿಗೇರಿ, ಜಾಲಿಹಾಳ, ಸಿಮ್ಮಿಕೇರಿ, ಬೇಲೂರು ಅಂತೇಳಿ ಸೆಂಟರ್ ಇದಾವೆ.
ಹಾ,
ಅಲ್ಲೇನು ಮಾಡ್ತಾರೆ, ಅವನ್ನ ಬಟ್ಟೆ ನೇಯ್ತಾರೆ.
ಓ, ಅಲ್ಲಿ ಬಟ್ಟೆ ನೇಯ್ತಾರೆ.
ಅಲ್ಲಿ ಬಟ್ಟೆ ನೇಯ್ತಾರೆ. ಆ ನೇಯ್ಬೇಕಾದ್ರೆ ಸಹಿತ 1 ಇಂಚ್ ಒಳಗೆ ವಾರ್ಪ್ ವೆಫ್ಟ್ ಇಷ್ಟ ಸೂತಿರ್ಬೇಕು, 1 ಮೀಟರ್ ನೇಯ್ದಾಗ ಇಷ್ಟ ತೂಕ ಇರಬೇಕು ಅಂತ ಹೇಳಿ ನಮ್ಮದು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ದು ಬುಕ್ ಇದೆ.
ಹಾ,
ಅದ್ರ ಮೇಲೆ ನಾವು ಬಟ್ಟೆ ತಯಾರು ಮಾಡ್ತಾರೆ. ಅಲ್ಲಿಂದ ತಯಾರಾಗಿ ಬಂದಿಂದ ನಾವು ಇಲ್ಲಿ ಏನು ಮಾಡ್ತೀವಿ, ಅದನ್ನು ಕಲರ್ ಡೈಯಿಂಗ್ ಕಳಿಸ್ತೀವಿ.
ಹ್ಮ್,
ಆರೆಂಜ್, ಗ್ರೀನ್ ಕಲರ್ ಡೈ ಆಗಿ ಬರುತ್ತೆ, ಆಮೇಲೆ ವೈಟ್ ಬ್ಲೀಚ್ ಆಗತ್ತೆ.
ಸರಿ. ಹಾ, ಈಗ ಮೂರು ಡೈ ಆಗಿ ಅಂದ್ರೆ ಕೇಸರಿ, ಬಿಳಿ, ಹಸಿರು ಆದ್ಮೇಲೆ ಮುಂದಿನ ಹಂತ ಏನು ತೋರಿಸ್ತೀರಾ?
ಹಾಂ, ತೋರಿಸ್ತೀವಿ.
ಕಟಿಂಗ್ ಮಾಡೋ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅನ್ನಪೂರ್ಣ. ಶುರು ಮಾಡಿ ಕಟಿಂಗ್.
ನಮ್ದು ಏನಿರುತ್ತೆ ತಾನ್ ಬರುತ್ತೆ, ಅದನ್ನ ತಾನೇನು ಮಾಡ್ತೀವಿ ನಾವು ಇಲ್ಲೇ ಫೋಲ್ಡ್ ಹಾಕೋತೀವಿ.
ಹಾ ಹಾ,
ನಮ್ದು 8 ಇಂಚ್ ಥಿಕ್ನೆಸ್ ಬರೋವರೆಗೂ ನಾವು ಇಷ್ಟು ಅಂದ್ರೆ ಫೋಲ್ಡ್ ಹಾಕೋತೀವಿ.
ಸರಿ.
ಆಮೇಲೆ ಫೋಲ್ಡ್ ಹಾಕಿಂದ ಅದಕ್ಕೆ ನಮ್ದು ಯಾವ ನಮ್ಗೆ ಯಾವ ಫ್ಲ್ಯಾಗಿಗೆ ಬಟ್ಟೆ ಬೇಕು ಅದನ್ನ ಮೆಜರ್ಮೆಂಟ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋತೀವಿ.
ಹ್ಮ್,
ಇದೀಗ ನಾ ಹಾಕ್ತಾ ಇರೋದು 4x6ಗೆ.
ಓಕೆ.
ಇದು ನಮ್ಮದು ಬ್ಲೇಡ್, ಇದನ್ನು ಶಾರ್ಪ್ ಇದ್ರೊಳಗೆ ಮಾಡ್ತೀವಿ ನಾವು.
ಹಾ,
ಈ ಥರ ಗ್ರಿಪ್ ಕೊಟ್ಟು ಕಟ್ ಮಾಡ್ತೀವಿ. ಈ ಥರ ಕಟಿಂಗ್ ಮಾಡ್ತೀವಿ.
ನೀಟಾಗಿ ಕಟ್ಟಾಯ್ತಲ್ಲ?
Correct measurement.
ನಮ್ಮ ಹೆಸರು ಸುಮಂಗ್ಲಾ ಅಂಗಡಿ. ನಾವ್ ಒಂದ್ 20 ವರ್ಷದಿಂದ ಕೆಲಸ ಮಾಡ್ತೇವ್ರಿ. ಕೆಲಸ ಹವೆ ಅನಿಸ್ತದ್ರಿ, ಭಾಳ ವಜ್ಜೆ ಅನಿಸ್ತದ, ಮತ್ತ ಹೆಮ್ಮೆ ಅನಿಸುತ್ತೆ.
ನಿಮ್ಗೇನ್ ಅನ್ಸುತ್ತೆ?
ನಮ್ಮ ಇದ್ರೊಳಗ, ನಮ್ಮ ಸೆಕ್ಷನ್ದೊಳಗ ಅದು ರೆಡಿ ಆಗುತ್ತಲ್ಲ ಅಂತ ಹೆಮ್ಮೆ ಅನ್ಸುತ್ತೆ. ಸುಮ್ಮನೆ ಖಾಲಿ ಕೂಡಬಾರ್ದು, ನಮ್ದು ಸ್ವಲ್ಪ ಏನಾರ ದೇಶ ಸೇವೆ ಆಗತ್ತಲ್ಲ ನಮ್ಲಿಂದ ಅಂತ ಬರ್ತೀವಿ ಅಷ್ಟೆ.
ಬೆಂಗೇರಿಯ ಈ ಭಾಮೆಯರ ಬಾಂಧವ್ಯ ನಮ್ಮ ಬಾವುಟದ ಜೊತೆಗೆ ಹೇಗಿದೆಯೋ ಹಾಗೆ ತುಂಬಾ ಹಿಂದಿನಿಂದಲೂ ಹೆಣ್ಮಕ್ಳ ಒಂದು ಕೊಡುಗೆ ಏನಿದೆ ನಮ್ಮ ತ್ರಿವರ್ಣ ಧ್ವಜಕ್ಕೆ, ಅದು ಬಹಳ ದೊಡ್ಡದು. ನಮ್ಮ ಭಾರತದ ಮೊಟ್ಟ ಮೊದಲ ತ್ರಿವರ್ಣ ಧ್ವಜ ಅದನ್ನ ಯಾರು ರೂಪಿಸಿದ್ದು ಗೊತ್ತಾ? 1904ನೇ ಇಸ್ವಿಲಿ ಸಿಸ್ಟರ್ ನಿವೇದಿತಾ ಇದನ್ನ ಹುಟ್ಟುಹಾಕಿದ್ರು. ಸಿಸ್ಟರ್ ನಿವೇದಿತಾ ಯಾರು ಅಂತ ನಮ್ಗೆಲ್ಲ ಬಹಳ ಚೆನ್ನಾಗ್ ಗೊತ್ತು. ಸ್ವಾಮಿ ವಿವೇಕಾನಂದರ ಶಿಷ್ಯೆ, ಬಹಳ ಪ್ರಮುಖವಾದ ಒಂದು ಸಮಾಜ ಸೇವಕಿ ಕೂಡ ಆಗಿದ್ರು. ಇದನ್ನ ಬಹಳ ವರ್ಷಗಳ ಕಾಲ ಸಿಸ್ಟರ್ ನಿವೇದಿತಾ ಫ್ಲಾಗ್ ಅಂತಾನೆ ಕರೀತಾ ಇದ್ರು. ಈ ಬಾವುಟದಲ್ಲಿ ಕೆಂಪು ಬಣ್ಣ ನಮ್ಮ ಸ್ವಾತಂತ್ರ್ಯ ಹೋರಾಟದ ಸಂಕೇತವಾದ್ರೆ ಹಳದಿ ಬಣ್ಣ ವಿಜಯದ ಸಂಕೇತವಾಗಿತ್ತು. ಫ್ಲಾಗ್ ಮಧ್ಯದಲ್ಲಿ ವಂದೇ ಮಾತರಂ ಅಂತ ಬೆಂಗಾಲಿಲಿ ಬರೆದಿದ್ರು. ಇಂದ್ರನ ವಜ್ರಾಯುಧ ಕೂಡ ಈ ಫ್ಲಾಗ್ ಅಲ್ಲಿ ಇತ್ತು. ನಮ್ಮ ತ್ರಿವರ್ಣ ಧ್ವಜ ಇದೆಯಲ್ಲ, ಭಾರತದ ಹೊರಗಡೆ ಯಾವತ್ತು ಮೊಟ್ಟ ಮೊದಲನೇ ಬಾರಿಗೆ ಆರೋಹಣ ಆಯ್ತು ಅಂತ ಗೊತ್ತಾ? ಇದಾಗಿದ್ದು ಸ್ಟುಟ್ಗಾರ್ಡ್ ಅಲ್ಲಿ 22 ಆಗಸ್ಟ್ 1907ನೇ ಇಸ್ವಿಲಿ ಮ್ಯಾಡಮ್ ಕಾಮಾ ಜರ್ಮನಿಲಿ ಈ ನಮ್ಮ ಧ್ವಜದ ಆರೋಹಣ ಮಾಡಿದ್ರು. ಈ ಧ್ವಜವನ್ನ ಡಿಸೈನ್ ಮಾಡಿದ್ದು ಮ್ಯಾಡಮ್ ಕಾಮಾ, ಇವ್ರ ಜೊತೆಗೇನೆ ಸಾವರ್ಕರ್ ಮತ್ತೆ ಶ್ಯಾಮ್ಜಿ ಕೃಷ್ಣವರ್ಮ. 1917ರಲ್ಲಿ ಡಾಕ್ಟರ್ ಆನಿ ಬೆಸೆಂಟ್ ಜೊತೆಗೆ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವರು ಹೋಮ್ ರೂಲ್ ಮೂವ್ಮೆಂಟ್ ನ ಭಾಗವಾಗಿ ಒಂದು ಧ್ವಜವನ್ನ ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡಿದ್ರು.
ಕೇಸರಿ, ಬಿಳಿ, ಹಸಿರು ಮೂರು ಪಟ್ಟಿಯಾಗಿ ಉಳಿತಿತ್ತೋ ಏನೋ, ಆದ್ರೆ ಮಧ್ಯದಲ್ಲಿ ಅಶೋಕ ಚಕ್ರ ಬರುತ್ತಲ್ಲ, ಅದು ನಮ್ಮ ಧ್ವಜಕ್ಕೆ ಒಂದು ಪೂರ್ಣತೆಯನ್ನ ಕೊಡುತ್ತೆ. ಪ್ರಿಂಟಿಂಗ್ ಕೆಲಸ ಇದೆಯಲ್ಲ, ಅದೇನು ಸುಲಭದ ಕೆಲಸ ಅಲ್ಲ. ಅದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ಈಗ ನಾನು ಪ್ರಿಂಟಿಂಗ್ ಸೆಕ್ಷನ್ ಅಲ್ಲಿ ನಿಂತ್ಕೊಂಡಿದ್ದೀನಿ. ಪ್ರೇಮ ಪೂಜಾರಿ ಅವ್ರ ಜೊತೆ ಮಾತಾಡ್ತಿದ್ದೀನಿ, ಡಿಸ್ಟರ್ಬ್ ಮಾಡ್ತಿದ್ದೀನಿ. ಪ್ರೇಮ, ನೀವು ಈಗ ಅಶೋಕ ಚಕ್ರ ಪ್ರಿಂಟ್ ಮಾಡ್ತಿದ್ದೀರಿ, ಹೇಗೆ ಇದ್ರದ್ದು ಪ್ರಾಸೆಸ್ ಹೇಗೆ ನಡೆಯುತ್ತೆ?
ಇಲ್ಲ ಇಲ್ಲ. ಹಾ, ಅದಕ್ಕೆ ಕಲರ್ಸ್ ಎಲ್ಲ, ಕಲರ್ಸು ಎಕ್ಸ್ಪೋಸಿಂಗ್ ಎಲ್ಲ ನಾವೇ ಇಲ್ಲಿ ರೆಡಿ ಮಾಡ್ತೀವಿ. 9 ಸೈಜ್ ರೆಡಿ ಮಾಡುವಾಗ ನಾವು ಕೇರ್ಫುಲ್ ಆಗಿ, ಇದು ಬಟ್ಟೆ ನಾವು ವೈಟ್ ಇರ್ತದೆ, ಇದು ಕೇರ್ಫುಲ್ ಆಗಿ ಸ್ವಲ್ಪ ಕಲೆ ಏನಾದ್ರೂ ಇದ್ರು ಅದು ರಿಜೆಕ್ಟ್ ಆಗ್ತದೆ, ನಾವು ಚೆಕ್ ಮಾಡಿ ಮಾಡ್ಬೇಕಾಗ್ತದೆ.
ಆದ್ರೆ ಇದು ಇಲ್ಲಿ ಹಾಕೋಕ್ಕಿಂತ ಮುಂಚೆ ಈ ಕೆಲಸ ನಡೆಯುತ್ತಲ್ವಾ?
ಅಂದ್ರೆ ಫಸ್ಟ್ ಸ್ಕ್ರೀನಿಗೆ ಪ್ರಿಂಟ್ ಆದ ತಕ್ಷಣ ನಾವು ಡ್ರೈ ಮಾಡ್ತೀವಿ. 1 ಡೇ 2 ಡೇಸ್ ಅಂದ್ರೆ ಬೆಳಿಗ್ಗೆ ಒಂದೇ ಫುಲ್ ಡ್ರೈ ಆಗ್ತದೆ.
ಹ್ಮ್
ಡ್ರೈ ಆದ್ಮೇಲೆ ಎಲ್ಲ ಒಂದ್ಸಲ ಒಂದು 15 ದಿವ್ಸಕ್ಕೊಮ್ಮೆ ಎಲ್ಲ ಸ್ಟಾಕ್ ಆದ್ಮೇಲೆ ಕ್ಯೂರಿಂಗ್ ಮಾಡ್ತೀವಿ 140 ಡಿಗ್ರಿ ಹಿಟ್ಟಲ್ಲಿ.
ಹ್ಮ್
ಅಂದ್ರೆ ಬಿಸಿಲು ಮಳೆಗೆಲ್ಲ ಕಲರ್ ಫಿಕ್ಸಿಂಗ್ ಆಗ್ತದೆ. ಅಂದ್ರೆ ಇದು ಹಾ ಆಲ್ ಇಂಡಿಯಾದಿಂದ ಇಲ್ಲೇ ತಯಾರಾಗೋದು.
ಎಲ್ಲಿ ಸಿಯಾಚನ್ ಇಂದ ಹಿಡಿದು ರಾಜಸ್ಥಾನ್ ತನಕ ಎಲ್ಲ ಕಡೆ ಇರಬೇಕು.
ಹಂಗಾಗಿ
ಅದೊಂದು ಸೀಕ್ರೆಟ್ ಕೇಳಬೇಕು.
ಹಾ ಹೌದು.
ಈ ನೀಲಿ ಡೈ ಇದೆಯಲ್ಲ, ಇದ್ರದ್ದು ಫಾರ್ಮುಲಾ ಇಡೀ ಪ್ರಪಂಚದಲ್ಲಿ ನಿಮಗೆ ಇನ್ನೊಬ್ರಿಗೆ ಮಾತ್ರ ಗೊತ್ತಿದೆಯಂತೆ.
ಹಾ, ನಾ ಹೇಳಲ್ಲ, ಕಲರ್ ಮಾತ್ರ ನಾವು ಇದು ನಾವು ಪ್ರಿಂಟಿಂಗ್ ನಾವು ನೋಡಿ ನಾವು ಮಾಡ್ತೀವಿ ಅಂದ್ರೆ ಕಲರ್ ಎಷ್ಟು ಇದಕ್ಕೆ ನನ್ನ ತಮ್ಮ ಕಲರ್ಸ್ ಮಿಕ್ಸ್ ಇದಾಗ್ತದೆ, ಇದಕ್ಕೆ ಪ್ರೊಸೀಜರ್ ಇದೆ.
ಹಾ, ಹೇಳ್ತೀರಾ? ಹ್ಮ್
ಆದ್ರೆ ನೋಡ್ಲಿಕ್ಕೆ ಏನ್ ಅನಿಸ್ತದೆ, ಬರೀ ನೆವಿ ಬ್ಲೂ ಒಂದೇ ಅನಿಸ್ತದೆ.
ಹೌದು,
ನೀವು ಬಂದವ್ರಿಗೆಲ್ಲ ಒಂದ್ ಕಲರ್ ಹಾಕ್ತಾರೆ, ನೆವಿ ಬ್ಲೂ ಮಾಡ್ಬೋದು. ಆದ್ರೆ ಇದ್ರ ಪ್ರೊಸೀಜರ್ ಏನಿದೆ ಅಂತ ನಮ್ಗೆ ಗೊತ್ತು, ಆದ್ರೆ ನಾವು ಬಿಟ್ಕೊಡಲ್ಲ.
ಹಾ, ಬಿಟ್ಕೊಡ್ಬೇಡಿ. ನೀವು ಕೂಡ ಬಹಳ ಸುಂದರವಾಗಿ ಇವತ್ತು ಅದೇ ಕಲರ್ ಕಾಂಬಿನೇಷನ್ ಅಲ್ಲೇ ಬಂದಿದ್ದೀರಿ ಅಲ್ವಾ?
ಅಯ್ಯೋ, ಅದು ನನ್ ತಲೆಯಲ್ಲಿಲ್ಲ.
ಅಶೋಕ ಚಕ್ರದ ಕಲರ್ ಕಾಂಬಿನೇಷನ್ ಅಲ್ಲೇ. ಕಟಿಂಗ್ ಇಂದ ಮಾಡಿದ್ಮೇಲೆ ನೆಕ್ಸ್ಟ್ ಹಂತ ಏನು?
ಸ್ಟಿಚಿಂಗ್ ಮಾಡೋದು.
ಸ್ಟಿಚಿಂಗ್. ಹೇಗೆ ಇದು ಹೇಗೆ ನಡೆಯುತ್ತೆ?
ಇದು ನಾವು ಕಟಿಂಗ್ ಮಾಡಿಂದ ಆರೆಂಜ್ ಗ್ರೀನ್ ಕಟ್ ಮಾಡ್ತೀವಿ. ಅವ್ರು ವೈಟ್ ತೊಗೊಂಬಂದು ಮಾರ್ಕ್ ಮಾಡ್ತಾರೆ.
ಹ್ಮ್
ಮಾರ್ಕ್ ಮಾಡಿ ಇಲ್ಲೇ ಮೂರು ಸೇರಿಸಿ ಸ್ಟಿಚ್ ಮಾಡ್ತಾರೆ.
ಹ್ಮ್
ಅಂದರೆ ಇವು ಏನಿರ್ತಾವಲ್ಲ, ಇವು ಮೂರು ಕಲರು.
ಓ, ಹೀಗೆ.
ಹೀಗೆ ಮೂರು ಥರ ಇವನ್ನೇ ಜಾಯಿಂಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಜಾಯಿಂಟ್ ಮಾಡಿಕೊಂಡು ಇದು ಟ್ರಯಾಂಗಲ್ ಅಂಥೇಳಿ ಟ್ರಯಾಂಗಲ್ ಇದಕ್ಕೆ ಕಾರ್ನರಿಗೆ.
ಹ್ಮ್ ಈ ದಾರ ಉಪಯೋಗಿಸ್ತಾರಲ್ಲ, ಇದು ಡೈ ಆಗತ್ತಾ? ಇದೆಲ್ಲಿಂದ ಬರುತ್ತೆ?
ಇದು ಗೋಕಾಕ್ ಮಿಲ್ಲಿಂದ ಬರುತ್ತೆ. ಇದಕ್ಕೆ ನಾವು ಇದು ಕಾಟನ್ ಥ್ರೆಡ್ ಯೂಸ್ ಮಾಡೋದು, ಪಾಲಿಸ್ಟರ್ ಥ್ರೆಡ್ ಯೂಸ್ ಮಾಡಲ್ಲ.
ಸರಿ, ಹಾ,
ಇದಕ್ಕೂ ಇಷ್ಟೇ mm ಡೈ ಇರ್ಬೇಕಂತ ಇರುತ್ತೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ. ಅದನ್ನು ನಾವು ಗೋಕಾಕ್ ಮಿಲ್ ಒಳಗೆ ಆರ್ಡರ್ ಕೊಟ್ಟು ಅದನ್ನು ನಾವು ತರಿಸ್ತೀವಿ, ಆರೆಂಜ್, ಗ್ರೀನ್, ವೈಟ್.
ಹ್ಮ್ ಸರಿ,
ಆಮೇಲೆ ಅದನ್ನು ನಾವು ಸ್ಟಿಚ್ ಮಾಡೋದು. ಹೊರಗಡೆ ದಾರ ಎಲ್ಲ ಪಾಲಿಸ್ಟರ್ ದಾರ ಎಲ್ಲ ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ. ದಿನಕ್ಕೊಂದು ಎಷ್ಟು ಫ್ಲಾಗ್ ಸ್ಟಿಚ್ ಮಾಡ್ತಾರೆ? ಅಂದ್ರೆ ಸೈಜಿನ ಮೇಲೆ
ಸೈಜ್ ಮೇಲೆ ಇವು ಇದ್ರೆ ಏನು 4ರಿಂದ 5ರವರೆಗೂ ಮಾಡ್ತಾರೆ ಡೈಲಿ.
ಮಾಡ್ತಾರೆ.
ಅವು 2x3 ಇದ್ರೆ 15, 12 ಹಿಂಗೆ ಅವ್ರವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಹೋಗುತ್ತೆ. ಇದು ಮೆಜರ್ಮೆಂಟ್ ಮೇನ್. ನೀವು 10 ಮಾಡಿ, 2 ಮಾಡಿ, 1 ಮಾಡಿ, ಮೇನ್ ಮೆಜರ್ಮೆಂಟ್ ಕರೆಕ್ಟ್ ಇರಬೇಕು.
ಇಡೀ ದೇಶದ ಭಾರ ನನಗೆ ಹೊರಕ್ಕಾಗಲ್ಲ, ಹಾಗಾಗಿ ಒಂದು ಪುಟಾಣಿ 6x4 table ಫ್ಲಾಗ್ನಷ್ಟೇ ನಾನು ಹಿಡ್ಕೊಂಡಿದ್ದೀನಿ. ಅನ್ನಪೂರ್ಣ ಅವರೇ, ನೀವು ಹೇಳಿ ಯಾವ್ಯಾವ ಸೈಜಲ್ಲಿ ಯಾವ ರೇಷಿಯೋದಲ್ಲಿ ನಮ್ಮ ರಾಷ್ಟ್ರಧ್ವಜ ತಯಾರಾಗುತ್ತೆ ಇಲ್ಲಿ?
ನಮ್ಮಲ್ಲಿ ಇಲ್ಲಿ ತಯಾರಾಗೋದು 2:3 ರೇಷಿಯೋ ಒಳಗೆ ನಮ್ಮದು ಫ್ಲ್ಯಾಗ್ ತಯಾರಾಗುತ್ತೆ.
ಸರಿ, 2:3 ಅಲ್ಲ, 2:3
ಹಾಂ, 2:3 ಅಂದರೆ 1 ಫೀಟ್ ಅಗಲ ಇದ್ದರೆ 1.5 ಫೀಟ್ ಉದ್ದ.
ಉದ್ದ. ಸರಿ.
ಅಂದರೆ ನಮ್ಮದು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ಅದು ಸೈಜು, ಅದ್ರ ಪ್ರಕಾರ ನಾವು 9 ಸೈಜಸ್ ಫ್ಲ್ಯಾಗ್ ಮಾಡ್ತೀವಿ.
ಹ್ಮ್ ಸರಿ.
ಸ್ಮಾಲೆಸ್ಟ್ ಬಂದು ಇದು ಟೇಬಲ್ ಫ್ಲ್ಯಾಗ್, ಇದಕ್ಕೆ ಸ್ಟ್ಯಾಂಡ್ ಇರುತ್ತೆ.
ಸರಿ. ಹಾಂ
ಇದು ಸಿಂಗಲ್ ಸಿಂಗಲ್ ಇರುತ್ತೆ.
ಹಾಂ,
ಇದನ್ನು ನಾವು ಡಬಲ್ ಮಾಡಿ ಎರಡು ಸೈಡ್ ಬೋತ್ ಸೈಡ್ ನೋಡಿದ್ರು ಸೇಮ್ ಚಕ್ರ ಕಾಣಬೇಕು, ಆ ಥರ ಮಾಡಿ ಇದನ್ನು ಹೊಲಿತೀವಿ.
ಗೊತ್ತಾಯ್ತು. ಓಕೆ. ಹ್ಮ್
ಆಮೇಲೆ ಇದು ಟೇಬಲ್ ಮೇಲೆ ಇಡೋದು ಕಾಮನ್ ಆಗಿ. ಆಮೇಲೆ ಕಾರ್ ಫ್ಲ್ಯಾಗ್, ಮಿನಿಸ್ಟರ್ ಹೋಗುವಾಗ ಮುಂದ್ಗಡೆ ಕಾರ್ಗಡೆ ಮುಂದ್ಗಡೆ ಒಳಗೆ ಹಾಕ್ತಾರಲ್ಲ, ಇದೇ ಟೈಪ್.
ಹ್ಮ್ ಹೌದು.
ಇದಕ್ಕಿಂತ ಅದು ಎಷ್ಟು ಬರುತ್ತೆ, 6 ಇಂಚು 9 ಇಂಚು ಬರುತ್ತೆ.
ಹಾಂ
ಅದನ್ನು ಕಾರ್ ಫ್ಲ್ಯಾಗ್ ಅಂತ ಹೊಲಿತೀವಿ.
ಸರಿ.
ಅದಾದಮೇಲೆ ನೆಕ್ಸ್ಟ್ 1 1.5, ಅದು ನಮ್ಮ ಮಿನಿಸ್ಟರ್ ಹೋಗೋ ಮುಂದೆ ಏರೋಪ್ಲೇನ್ ಮುಂದ್ಗಡೆ ಹಾರಿಸ್ತಾರೆ.
ಹಾಂ, ಅಲ್ಲಿರುತ್ತದು. ಹಾಂ.
ಆಮೇಲೆ 2x3
2x3 ಇಂದ ಎಷ್ಟಡಿ? ಎಷ್ಟಡಿ?
ಅಂದರೆ 2x3, 2 ಫೀಟ್ ಅಗಲಿದ್ರೆ
ಓ, 2 ಫೀಟ್ ಆಗಲೇ ಇದ್ರೆ 3 ಫೀಟ್ ಉದ್ದ. ಹ್ಮ್
ಉದ್ದ ಇರುತ್ತೆ, ಅದು ರೆಡಿ ಮಾಡ್ತೀವಿ. ಅದು ನಮ್ಮ ಸ್ಕೂಲು, ಕಾಲೇಜು, ಹೈಸ್ಕೂಲು, ನಮ್ಮದು ಇದು ಗ್ರಾಮ ಪಂಚಾಯತಿ ಇರುತ್ತೆ ಅಲ್ಲಿ ಹಾರ್ಸ.
ಹಾಂ, ಅಲ್ಲೆಲ್ಲ.
ಆಮೇಲೆ ನೆಕ್ಸ್ಟ್ ಬಂದರೆ 3 4.5.
ಸರಿ.
ಅದೇನಿರುತ್ತೆ ನಮ್ಮದು, ಅದು ಸ್ಕೂಲು, ಕಾಲೇಜು, ಹೈಸ್ಕೂಲ್ ಮೇಲೆ ಹಾರಿಸ್ತಾರೆ. ಅಂದರೆ ಅದು ಕಂಬದ ಫೀಟ್, ಕಂಬದ ಎತ್ತರ 15 ಫೀಟ್ ಇದ್ದರೆ 3 4.5 ಹಾರಿಸ್ಬೇಕು.
ಹ್ಮ್ ಸರಿ.
ಅದ್ರ ಒಳಗಡೆ ಕಂಬದ ಎತ್ತರ ಇದ್ದರೆ ಸಣ್ಣದಿದ್ದರೆ 2x3 ಹಾರಿಸ್ತಾರೆ.
ಹಾಂ.
ಯಾವಾಗಲೂ ಫ್ಲ್ಯಾಗ್ ಹಾಸ್ಟಿಂಗ್ ಆದಮೇಲೆ ನೆಲ ಬಿಟ್ಟು ಇಷ್ಟು ಫೂಟ್ ಇರ್ಬೇಕಂತ ಇರುತ್ತೆ, ಅದ್ರ ಪ್ರಕಾರ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತಾರೆ.
ಓ ಸರಿ.
ಆಮೇಲೆ ನೆಕ್ಸ್ಟ್ ಬಂದು 4x6, ಅದು ನಮ್ಮ ಮಿಲ್ಟ್ರಿ ಅವ್ರು ಯೂಸ್ ಮಾಡ್ತಾರೆ.
ಹ್ಮ್
ಆಮೇಲೆ ನಮ್ಮ ಗೌರ್ಮೆಂಟ್ ಆಫೀಸು ಅಲ್ಲಿ ಹಾರಿಸ್ತಾರೆ.
ಹ್ಮ್
ಆಮೇಲೆ ನಮ್ಮದು ಜಿಲ್ಲಾ ಪಂಚಾಯತ್ ಇರುತ್ತಲ್ಲ ಅಲ್ಲಿ ಹಾರಿಸ್ತಾರೆ, ಅದು 4x6.
ಹ್ಮ್ ಸರಿ.
ನೆಕ್ಸ್ಟ್ ಅದಾದಮೇಲೆ 6x9, ಅದು ನಮ್ಮದು ವಿಧಾನಸೌಧದೊಳಗೆ ಹಾರಿಸ್ತಾರೆ.
ಹ್ಮ್ 6x9 Vidhana Soudha.
6x9 ವಿಧಾನಸೌಧದೊಳಗೆ ಹಾರಿಸ್ತಾರೆ.
ಹಾಂ.
ಆಮೇಲೆ ನೆಕ್ಸ್ಟ್ ಬಂದು 8x12, ನಮ್ಮದು ರೆಡ್ ಫೋರ್ಟ್ ಒಳಗೆ ಹಾರಿಸ್ತಾರೆ ಅದು.
ಹ್ಮ್ ಅದು.
ಆಮೇಲೆ 14x20, ಅದು ಬಿಗ್ಗೆಸ್ಟ್ ಫ್ಲಾಗ್ ನಮ್ಮಲ್ಲಿ ಫಸ್ಟ್ ಆಗೋದು ಅದೇ.
ಹ್ಮ್
ಅದು ನಮ್ಮ ದೇಶದ 3 ಕಡೆ ಹಾರಿಸ್ತಾರೆ, ನರಗುಂದ ಗುಡ್ಡ, ಗ್ವಾಲಿಯರ್ ಕೋಟೆ, ಶಿವಾಜಿ ಫೋರ್ಟ್, ಹಿಂಗೆ ನಮ್ಮ ದೇಶದ 3 ಕಡೆ ಅದನ್ನು ಹಾರಿಸ್ತಾರೆ.
21 ಅಡಿ ಬೈ 14 ಅಡಿ, ಅದು ಎಷ್ಟು ದೊಡ್ಡ ಫ್ಲಾಗ್ ಅದು.
14 ಕೋಟಿ ದೊಡ್ಡದಿರುತ್ತೆ, 44 ಮೀಟ್ರ್ ಬಟ್ಟೆ ಹೋಗುತ್ತೆ,
44 ಮೀಟರ್ ಬಟ್ಟೆ.
ಅದಕ್ಕೆ.
ಅನ್ನಪೂರ್ಣ ಅವರೇ, ಸ್ಟಿಚಿಂಗ್ ಬಗ್ಗೆ ಎಲ್ಲ ಹೇಳಿದ್ರಿ, ಈಗ ಇದೇನೋ ನಡೀತಾ ಇದೆ ಆಯ್ತಾ? ಇದೇನೋ ಕಾಣ್ತಿದೆ, ಇದೇನಿದು?
ಇದು ನಾವು ಸ್ಟಿಚಿಂಗ್ ಆದಮೇಲೆ ಫ್ಲ್ಯಾಗ್ ಉಲ್ಟಾ ಹಾರಿಸ್ಬಾರ್ದು ಅಂತೇಳಿ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ಇದು ಟಾಗಲ್ಲು ಹೆಂಪ್ ಅಂತೇಳಿ ಇದ್ರೊಳಗೆ ಹಾಕಿ ನಮ್ಮ ಫ್ಲ್ಯಾಗಿನ ಸೈಜ್ ಹಾಕಿ ಎಷ್ಟು ಅಳತೆ ಇರೋದು ಸೈಜ್ ಹಾಕಿ ISI mark ಹಾಕಿ ಇದನ್ನ ಸ್ಟಿಚ್ ಮಾಡ್ತಾರೆ.
ಹಾ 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 ಸರಿ. ಅಂದ್ರೆ ಇದು ಮೇಲೆ ಇದು ಕೆಳಗೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ಬೇಕಂತ.
ಕೆಳಗೆ ಅಂತ ಗೊತ್ತಾಗ್ಬೇಕಂತ.
ಹಾ, ಇದು ಏನ್ ಬಟ್ಟೆ?
ಇದು ಕೋರಾ ಡಕ್ ಬಟ್ಟೆ ರೀ.
ಕೋರಾ ಡಕ್ ಬಟ್ಟೆ.
ಇದು 3 ಪ್ಲೇಟ್ ಟ್ವಿಸ್ಟ್ ಮಾಡಿ ಇದು ಬಟ್ಟೆ ನೇಯ್ದಿರ್ತದೆ.
ಇದಕ್ಕಿಂತ ಇದು ಭಾರಿ ಬಲವಾಗಿದೆ.
ಇದಕ್ಕಿಂತ ಇದು 3 ಪ್ಲೇಟ್ ಟ್ವಿಸ್ಟ್ ಆಗಿರುತ್ತಲ್ಲ, ಇದಕ್ಕಿಂತ ಇದು ಬಟ್ಟೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ.
ಹಾ
ಇವು ಕಲರ್ ಡೈ ಬ್ಲೀಚ್ ಆದ್ಮೇಲೆ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಆಗುತ್ತೆ.
ಸರಿ.
ಇದು ಬ್ಲೀಚ್ ಇರಲ್ಲ, ಡೈ ಇರಲ್ಲ, ಇದು ನೇಫಾ ಅಂತೇಳಿ 3 ಪ್ಲೇಟ್ ಟ್ವಿಸ್ಟ್ ಇರ್ತೈತೆ, ಗೋರಾ ಡಕ್ ಅಂತ ಹೇಳ್ತಾರೆ, ಕೋರಾ ಡಕ್.
ಹಾ,
ಆ ಬಟ್ಟೆ ಇದು.
ನೀವಾಗ್ಲೇ ಅಂದ್ರಲ್ಲ ಜೀನ್ಸ್ ಪ್ಯಾಂಟಿಗಿಂತ ಗಟ್ಟಿ ಇರುತ್ತೆ ಇದೆ.
ಗಟ್ಟಿಯಾಗಿರುತ್ತೆ ಇದು.
ಸರಿ.
ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅವರು ಈಗ ಆರೆಂಜ್ ಕಡೆ ಅಪ್ ಮೇಲೆ ಟಾಗಲ್ ಬರಲಿ ಅಂತ ಹೇಳಿದ್ದಾರೆ. ಇದು ಹಾಕೋದ್ರಿಂದ ಫ್ಲಾಗ್ ಉಲ್ಟಾ ಫಾಸ್ಟ್ ಆಗಲ್ಲ. ಇದಕ್ಕೆ ಇದಾದ ಕಟ್ಟಿಗೆ, ಆಮೇಲೆ ಇದು ಸೆಣಬು ಎಲ್ಲ ಇದನ್ನೇ ಯೂಸ್ ಮಾಡಿ, ಇದು ಟೀ ಕುಡ್ ಅಂತ ಯೂಸ್ ಮಾಡಬೇಕು. ಆಮೇಲೆ ಇದಕ್ಕೆ ಇದ್ರ ಲೆಂತು, ಇದ್ರ ಗ್ರೋತು, ಇದ್ರ ರೌಂಡ್ ಅಪ್ಪು, ಇದ್ರ ವಿಡ್ತು, ಇದಕ್ಕೆಲ್ಲ ಮೆಸೇಜ್ ಇದೆ. ಆಮೇಲೆ ಯಾವ ಸೈಜಿಗೆ ಸೈಜ್, ಇದರಲ್ಲಿ ಸೈಜ್ ಇಂಪಾರ್ಟೆಂಟು, ಸೈಜ್ ತಕ್ಕ ಹಾಗೆ ಫ್ಲ್ಯಾಗಿಂದು ಟಾಗಲ್ಸ್ದು ಮೆಜರ್ಮೆಂಟ್ ಚೇಂಜ್ ಆಗ್ತಾ ಹೋಗುತ್ತೆ. ಆಮೇಲೆ ಇದು ಹೆಂಪ್ ಕಾರ್ಡು, ಇದು ಸಹಿತ ಇದಕ್ಕೂ ಒಂದು ಮೆಜರ್ಮೆಂಟ್ ಇದೆ. ಆಮೇಲೆ ನಾವು ಈಗ ಇದು ಬಂಡಲ್ ಇರುತ್ತೆ, ಹಗ್ಗದ ಬಂಡಲು, ಸೀಸಲ್ ರೋಪ ಯೂಸ್ ಮಾಡಬೇಕು. ಇದು ಕಾಟನ್ ದಾರ ಇರುತ್ತೆ, ಇದಕ್ಕೂ ಹೆಣಿಕೆ ಇರುತ್ತೆ, ಒಂದು 3 ಹೆಣಿಕೆ ಬರಬೇಕು. ಇದು ಸೆಂಟಿಮೀಟ್ರ್ 4 ಸೆಂಟಿಮೀಟ್ರ್ ಬರಬೇಕು ಬ್ಯಾಕ್ ಆ್ಯಂಡ್ ಫ್ರಂಟ್. ಆಮೇಲೆ ಇಲ್ಲಿ ನಡು ಸೆಂಟ್ರ್ 4 ಹೆಣಿಕೆ ಬರಬೇಕು, ಇದಕ್ಕೆ ಸೆಂಟಿಮೀಟ್ರ್ 4 ಬರಬೇಕು. ಇದಕ್ಕೂ ಇಲ್ಲಿ 4 ಸೆಂಟಿಮೀಟ್ರ್ ಬರಬೇಕು ಮೆಜರ್ಮೆಂಟು, ಆದರೆ ಹೆಣಿಕೆ 3 ಇರಬೇಕು. ಆಮೇಲೆ ಇದು 11.5 ಇರಬೇಕು. ಇದಕ್ಕೆಲ್ಲ ಮೆಜರ್ಮೆಂಟ್ ಇದೆ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಆ ಘಳಿಗೆ ನಮ್ಮ ದೇಶದ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೆಂಬರ್ ಹನ್ಸಾ ಮೆಹ್ತಾ ಅವರು ನಮ್ಮ ದೇಶದ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ತ್ರಿವರ್ಣ ಧ್ವಜವನ್ನ ಪಾರ್ಲಿಮೆಂಟ್ ಅಲ್ಲಿ ದೇಶಕ್ಕೆ ಸಮರ್ಪಣೆ ಮಾಡಿದ್ರು. ಜೊತೆಗೆ ಅವ್ರೇನಂದ್ರು ಗೊತ್ತಾ?
It is my proud privilege on behalf of women of India to present this flag to the nation through you. I have a list here of nearly 100 prominent women of all communities who have expressed a desire to associate themselves with this ceremonial.
ನನ್ನ ಹೆಸರು ದೇವಕ್ಕ ಕೋಳ್ವಾಡ. ನಾವು ಇದನ್ನ 35 ವರ್ಷದಿಂದ ಮಾಡಾಕತ್ತೇವೆ ಕೆಲಸ, ನೇಯ್ಗೆ ಮಾಡೋದು. ಇದು ನಾವು ನೇಯ್ದ ಬಟ್ಟೆಲಿಂದನೂ ಹೋಗಿ ಅದು ತಯಾರಾಗ್ತತಿ. ಧ್ವಜ ತಯಾರಾಗ್ಬೇಕಾದ್ರೆ ನಮ್ಮ ಊರಲ್ಲೇ ತಯಾರಾಗ್ತೈತೆ ಅಂದ್ರೆ ನಾವಿರೋಲ್ಲೇ ನಮಗೆ ಖುಷಿ. ಅದ್ರಾಗ ಈ ತಿಂಗಳ ಪಗಾರ ಅಲ್ಲ ನಮ್ಗೆ, ನಾವು ಮಾಡಿದ್ರ ಮೇಲೆ ನಮ್ದು. ನಾವು ಎಷ್ಟು ಟೈಮ್ ಎಷ್ಟು ತಾಸು ಕೆಲಸ ಮಾಡ್ತೇವೆ ಅಷ್ಟು ನಮ್ಗೆ ಮೀಟ್ರ್ ಮೇಲೆ ಇರ್ತೈತಿ ಅದು. ಒಂದು ಮೀಟ್ರಿಗೆ 35 ರೂಪಾಯಿ ಕೊಡ್ತಾರೆ. ಏನೋ ದಿನಕ್ಕೆ ಒಂದು 4 ಮೀಟ್ರ್ 5 ಮೀಟ್ರ್ ಮಾಡ್ತೇವೆ, ಅಷ್ಟು ನಮ್ಗೆ ಪಗಾರ.
ಸೀಲ್ ಬಿದ್ದಾಯ್ತು, ಅದಾದ್ಮೇಲೆ ಇಸ್ತ್ರಿ ಮುಂದಿನ ಹಂತನಾ?
ಕೊನೆ ಹಂತ.
ಕೊನೆ ಹಂತ. ಹೇಗೆ ನಡೀತಿದೆ ಇಸ್ತ್ರಿದು? ಇದು ಮಷೀನ್ ಇದು.
ಇದು ಮಷೀನು. ಇದರಲ್ಲಿ ಸ್ಟೀಮ್ ಐರನ್ ಅಂತ ಹೇಳ್ತಾರೆ. ಅಂದ್ರೆ ಇದು ಎಟ್ ಎ ಟೈಮ್ ಎರಡು ಸೈಡ್ ಒಮ್ಮೆ ಐರನ್ ಆಗುತ್ತೆ. ಅಲ್ಲಿ ನೀರು ಹಾಕೋದು, ಅಲ್ಲಿ ಇದು ಇದೆ, ಅಲ್ಲಿ ನೀರು ಹಾಕಿದ್ಮೇಲೆ ಸ್ಟೀಮ್ ಇರುತ್ತೆ.
ಹಾ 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 ಹ್ಮ್
ಸ್ಟೀಮ್ ಏರಿದ ತಕ್ಷಣ ಇಲ್ಲಿ ಐರನ್ ಮಾಡ್ತಾರೆ. ಫಸ್ಟ್ ಇದನ್ನೆಲ್ಲ ಚೆಕ್ ಮಾಡ್ಕೋತಾರೆ, ಎಲ್ಲಿ ಎಳಿ ಬಿಟ್ಟಿರುತ್ತೆ, ಎಲ್ಲಿ ಹೊಲಿಗೆ ಬಿಟ್ಟಿರ್ತಾರೆ, ಅದೆಲ್ಲ ಚೆಕ್ ಮಾಡಿ ಅದನ್ನ ಐರನ್ ಮಾಡ್ತಾರೆ.
ಓ, ಅದೆಲ್ಲ ನೋಡಿ. ಹ್ಮ್
ಅಂದ್ರೆ ಇದಕ್ಕೆ ಎಷ್ಟು ನೀರು ಬೇಕು, ಇದ್ರೊಳಗಿಂದ ಇಸ್ತ್ರಿ ಒಳಗೆ ನೀರು ಬರುತ್ತೆ, ಎಕ್ಸ್ಟ್ರಾ ನೀರು ಅಲ್ಲಿ ಬೀಳುತ್ತೆ.
ಹ್ಮ್ ಹ್ಮ್ ಆಮೇಲೆ ಅದು ಮಡ್ಚೋದ್ರದ್ದು ಒಂದು ವಿಧಾನ ಇದೆ ಅಲ್ಲ?
ಮಡ್ಚೋದು ವಿಧಾನ ಇದೆ. ಅಂದ್ರೆ ಅದು ವೈಟ್ ಹೊಲಸಾಗಬಾರ್ದು, ಆರೆಂಜ್ ಒಳಗಡೆ ರಿಫ್ಲೆಕ್ಷನ್ ಕೊಡ್ತೈತಿ, ಗ್ರೀನಿಗೆ ಕಲರ್ ಏನು ಹತ್ತಿದ್ರು ಗೊತ್ತಾಗಲ್ಲ.
ಹಾ ಹಾ, ಗೊತ್ತಾಗಲ್ಲ ಅಷ್ಟು. ಹಾಗಾಗಿ ಮೊದಲು ಕೇಸರಿನ ಮಡಚಿ
ಕೇಸರಿ ಒಳಗಡೆ ಹಾಕಿ ಮೇಲ್ಗಡೆ ಗ್ರೀನ್ ಹಾಕಿ ಒಳಗಡೆ ಪೂರ ವೈಟ್ ಹೋಗುವಂಗೆ ಮಾಡಿ ಮಡಚಿಡೋದು.
ಹ್ಮ್ ಆಮೇಲೆ ಮಡಚಿಡೋದು.
ಆಮೇಲೆ ಹಾಸ್ಟಿಂಗ್ ಮಾಡೋ ಮುಂದೆ ಮತ್ತೆ ಇದ್ರ ವಿರುದ್ಧ ಇರುತ್ತೆ, ಆರೆಂಜ್ ಮೇಲ್ಗಡೆ ಬರುತ್ತೆ, ಗ್ರೀನ್ ಒಳಗಡೆ ಹೋಗುತ್ತೆ.
ಹಾ, ಒಳಗಡೆ. ಈಗ ಇಷ್ಟು ನಾವು ನೀವು ಮೊದಲನೇ ಹಂತದಿಂದ ಕಡೆ ಹಂತ ತನಕ ಹೇಳಿದ್ರಿ. ಕ್ವಾಲಿಟಿ ಚೆಕ್ ಸುಮಾರು ಎಷ್ಟು ಸರ್ತಿ ಆಗುತ್ತೆ?
ಹರ್ ಟೈಮ್ ಕಾಲೇಜ್ ಇರ್ತಿದೆ
ಒಂದು 18-26 ಕ್ವಾಲಿಟಿ ಚೆಕ್ ಆಗತ್ತಾ? But final packaging ಸರಿ.
packaging ನಾವು ಗೋಡೌನಿಗೆ ಸೇಲ್ ಕಳಿಸ್ತೀವಿ.
ಹೀಗೆ ಹತ್ತಿ ದಾರವಾಗಿ, ಬಟ್ಟೆಯಾಗಿ, ನಂತರ ನಾನಾ ಗಾತ್ರದ ನಮ್ಮ ದೇಶದ ಹೆಮ್ಮೆ ತ್ರಿವರ್ಣ ಧ್ವಜವಾಗಿ ವಿಶ್ವದ ಎಲ್ಲೆಡೆ ತಲುಪುತ್ತೆ. ನಮ್ಮ ಬಾವುಟಕ್ಕೂ ಕರ್ನಾಟಕಕ್ಕೂ ಸಂಬಂಧ ಇಲ್ಲದೆ ಇರೋದಕ್ಕೆ ಹೇಗೆ ಸಾಧ್ಯ? ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಗಸ್ಟ್ 15, 1947ನೇ ಇಸ್ವಿಲಿ ಎಲ್ಲಿ ಧ್ವಜಾರೋಹಣ ಆಗಿತ್ತು ಗೊತ್ತಾ? ಇಲ್ಲಿ.
ಬೆಂಗಳೂರು ಚಾಮರಾಜಪೇಟೆ ಈದ್ಗಾ ಮೈದಾನದೊಳಗೆ.
ಇನ್ನೊಂದು ವಿಶೇಷ ಇದೆ, ನಮ್ಮ ನಿಮ್ಮಂತಹ ಸಾಮಾನ್ಯ ಜನರು ಕೂಡ ಆಗ ಅಂದ್ರೆ ಆಗಸ್ಟ್ 15, 1947ನೇ ಇಸ್ವಿಲಿ ಧ್ವಜಾರೋಹಣ ಮಾಡಿದ್ರು ಅವರ ಮನೆ ಮೇಲೆ, ಅವರ ಅಂಗಡಿ ಮೇಲೆ. ಒಂದಾಗಿದ್ದು,
ಗಂಗಾಧರ ಕುಲಕರ್ಣಿ ಅವರು ಧಾರವಾಡದೊಳಗೆ ಧ್ವಜ ಹಾರಿಸಿದ್ರು. ಅದು ಇನ್ನೂ ಅವ್ರ ಹತ್ರ ಐತಿ, ಇನ್ನೂ ಅವ್ರು ಕಾಯ್ಕೊಂಡಿದಾರ.
ಎರಡನೇದಾಗಿದ್ದು ಎಲ್ಲಿ ಗೊತ್ತಾ?
ಉಡುಪಿ ಸಂತೆಕಟ್ಟೆಯಲ್ಲಿ ಗೋಪಾಲ್ ನಾಯಕರು ಅವರ ಶಾಪ್ ಮೇಲೆ ಧ್ವಜ ಹಾರಿಸಿದ್ರು. ಆ ಧ್ವಜ ಇವತ್ತಿಗೂ ಅವ್ರ ಮನೆಯಲ್ಲಿ ಇದೆ.
ಈ ಇತ್ತೀಚೆಗೆ ಅಂದ್ರೆ 2023ನೇ ಇಸ್ವಿ ತನಕ ನಮ್ಮ ಭಾರತದಲ್ಲೇ ಅತ್ಯಂತ ಎತ್ತರದ ಧ್ವಜಸ್ತಂಭ ಇದ್ದಿದ್ದು ನಮ್ಮ ಕರ್ನಾಟಕದಲ್ಲೇ. ಖುಷಿ ವಿಷಯ ಅಲ್ಲ? ಎಲ್ಲಿಂತ ನಾನ್ ಹೇಳಲ್ಲ, ಇವ್ರು ಹೇಳ್ತಾರೆ.
ಬೆಳಗಾವಿ ಕೋಟಿ ಕೆರೆ.
ಹಲ್ ತೋರಿಸಿ ನಿಮ್ದು.
ನನ್ನ ಹೆಸರು ಕೃಷ್ಣಮ್ಮ ಹಿರೇನಿಂಗಪ್ಪನವರು. ಆಮೇಲೆ ಇಲ್ಲಿ 22 ವರ್ಷ ಕೆಲಸ ಮಾಡಕತ್ತೀನಿ. ಇದು ನೂಲುದು ಮೊದಲು ಚರ್ಕ ನಿಲ್ತಿದ್ದೆ, ಆಮೇಲೆ ಇಲ್ಲಿ ಬಂದೆ.
ಈಗ ನೀವು ಕೆಲಸ ಮಾಡ್ತೀರಲ್ಲ, ಈ ನಮ್ಮ ಸಣ್ಣ ಸಣ್ಣ ಹೆಣ್ಮಕ್ಳಿದಾರಲ್ಲ, ಅವರಿಗೂ ಕೆಲಸ ಮಾಡೋದು, ಅವರು ಕೆಲಸ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ?
ಮಾಡ್ಬೋದು. ಮತ್ತು ನಾವು ಹೋದ್ಮೇಲೆ ಅವರು ಬೇಕಲ್ಲ, ಇದನ್ನ ಮುಣಗಿಸ್ಬಾರ್ದಲ್ಲ, ಮಾಡಲೇಬೇಕು, ನಡೆಯಬೇಕು ಅದೆಲ್ಲ. ಇಂದ ಅವ್ರದ್ದು ಗಾಂಧಿ ಅಜ್ಜಾರ್ದು ಹಿಂದಿನವ್ರದ್ದು ಎಲ್ಲಾರ್ದು ಮುಣಗಿಸ್ಬಾರ್ದು, ಹಿಂದೆ ನಡೆಯಬೇಕದು.
ಈಗ ಬೇರೆ ಖಾದಿ ಉತ್ಪನ್ನಗಳ ನೀವು ತಯಾರು ಮಾಡೇ ಮಾಡ್ತೀರಿ, ಆದ್ರೆ ಒಂದು ವರ್ಷಕ್ಕೆ ಎಷ್ಟು ನಮ್ಮ ತ್ರಿವರ್ಣ ಧ್ವಜ ನೀವು ತಯಾರು ಮಾಡ್ತೀರಿ ಇಲ್ಲಿ?
ಮಾಡ್ತೀವಿ. ನಾವು ತ್ರಿವರ್ಣ ಧ್ವಜಕ್ಕೆ ಸುಮಾರು 3.5ರಿಂದ 4 ಕೋಟಿವರೆಗೂ ತಯಾರಾಗುತ್ತೆ.
ಅಷ್ಟು ಸಂಖ್ಯೆಯಲ್ಲಿ?
ಸಂಖ್ಯೆ ಅಲ್ಲ, ಮೊತ್ತ, ಮೌಲ್ಯ.
ಹಾ, ಮೊತ್ತ,
ಆಮೇಲೆ ಉಳ್ದದ್ದು ಏನಿದೆ, ಬಟ್ಟೆ, ಶರ್ಟಿಂಗು, ಪ್ಯಾಂಟಿಂಗು, ಕಾರ್ಪೆಟ್ಸು, ಚದ್ದರ್ಸು ಎಲ್ಲ ರೀತಿ ಬಟ್ಟೆನೂ ತಯಾರು ಮಾಡ್ತೀವಿ. ಮತ್ತು ಅದು ಡಿಮ್ಯಾಂಡ್ ಜಾಸ್ತಿ ಬಂದ್ರೆ ಇದು ರಾಷ್ಟ್ರಧ್ವಜದ ಇನ್ನೂ ಹೆಚ್ಚಿಗೆ ಮಾಡುವಂಥ ಕೆಪಾಸಿಟಿ ಇದೆ, ಮಾಡ್ತಾ ಇರ್ತೀವಿ.
ನೀವು ಡಿಮಾಂಡ್ ಅಂತಂದಾಗ ನೆನಪಾಯ್ತು, ಈಗ ಹರ್ ಘರ್ ತಿರಂಗ ಅಂತ ಬಂತಲ್ಲ, ಡಿಮಾಂಡ್ ಜಾಸ್ತಿ ಆಗಿದೆಯಾ?
ಹಾಂ, 2022ರಾಗ 75ನೇ ಸ್ವಾತಂತ್ರ್ಯೋತ್ಸವ ಸಲುವಾಗಿ ಹರ್ ಘರ್ ತಿರಂಗ ಅಂತ ಮಾಡಿದ್ರು.
ಹಾ,
ಆವಾಗ ಆ ವರ್ಷ ಜಾಸ್ತಿ ಡಿಮ್ಯಾಂಡ್ ಬಂತು. ಅದಕ್ಕಿಂತ ಪೂರ್ವದಲ್ಲಿ ಖಾದಿಯಲ್ಲಿ ಮಾತ್ರ ಮಾಡಬೇಕಂತಿತ್ತು.
ಹೌದು
ಖಾದಿ ಮೀನ್ಸ್ ಕೈಲಿಂದ ನೂಲುದು, ಕೈಲಿಂದ ನೇಯುವುದು. ಅದು ರೇಷ್ಮೆನೇ ಆಗಲಿ, ಉಲನ್ನೇ ಆಗಲಿ, ಕಾಟನ್ನೇ ಆಗಲಿ, ಖಾದಿ ಬಟ್ಟೆಯಲ್ಲೇ ಮಾಡಬೇಕಂತಿತ್ತು.
ಹೌದು.
ಆದ್ರೆ 75ನೇ ಸ್ವಾತಂತ್ರ್ಯೋತ್ಸವ ಟೈಮ್ನೊಳಗೆ ಈ ಖಾದಿ ಬಟ್ಟೆದ್ದು ಎಲ್ಲರಿಗೂ ಸಾಲೋದಿಲ್ಲ ಅನ್ನೋದು ವಿಚಾರ ಮಾಡಿದ್ರು ಏನೋ ಗೊತ್ತಾಗಲಿಲ್ಲ ಸರ್ಕಾರದವರು. ಆ ಕೋಡನ್ನು 2002 ಕೋಡನ್ನು ತಿದ್ದುಪಡಿ ಮಾಡಿದರು 2022ರೊಳಗೆ.
ಹ್ಮ್ ಹ್ಮ್
ತಿದ್ದುಪಡಿ ಮಾಡಿ ಪಾಲಿಸ್ಟರ್ ಧ್ವಜ, ಪಾಲಿಸ್ಟರ್ ಬಟ್ಟೆ ಯೂಸ್ ಮಾಡ್ಬೋದು ಮತ್ತು ಮಷಿನ್ ಮೇಡ್ ಯೂಸ್ ಮಾಡ್ಬೋದು ಅಂತ ತಿದ್ದುಪಡಿ ಮಾಡಿಬಿಟ್ರು. ಅದೊಂದು ವರ್ಷ ಏನು ವ್ಯಾಪಾರ ಆಯ್ತು, ಆ ನಂತರ ನಮ್ದೆಲ್ಲ ಡೌನ್ ಆಗ್ತಾ ಇದೆ.
ಹ್ಮ್
ಈಗ ನೀವು ಇಲ್ಲಿ ನಮ್ಮ ಗೋಡೌನ್ದಲ್ಲಿ ವಸ್ತ್ರಾಗಾರದಲ್ಲಿ ನೋಡಿದರೆ ಸುಮಾರು 2.5ರಿಂದ 3 ಕೋಟಿ ರೂಪಾಯಿದ್ದು ರೆಡಿ ಫ್ಲ್ಯಾಗ್ ರೆಡಿ ಇದೆ, ಸ್ಟಾಕ್ ಉಳಿದಿದೆ.
ಹ್ಮ್ ಹ್ಮ್
ಅದು ಹೋದ ವರ್ಷನೂ ಆ ಹಿಂದಿನ ವರ್ಷದ್ದು ಸ್ಟಾಕ್ ಉಳ್ಕೊಂಡ್ ಬಂದರು.
ಓಹೋ.
ನಾವು ಆಗಸ್ಟ್ 15 ಅಥವಾ ಜುಲೈದಾಗ ಬಂದರೆ ಹಿಂದಿನ ವರ್ಷಗಳಲ್ಲಿ ನಿಮ್ಮ ಹಿಂದೆ ಶೂಟಿಂಗ್ ಮಾಡ್ಕೊಂಡು ಬಂದವ್ರ ಜೋಡಿ ಮಾತಾಡ್ಲಿಕ್ಕೆ ಪುರ್ಸೊತ್ತಿರ್ತಿರಲ್ಲ. ಆಮೇಲೆ ಹೆಚ್ಚಿನ ಕೆಲಸ OT ಮಾಡಿಸ್ತಿದ್ವಿ ಅವ್ರಿಗೆ, ರಾತ್ರಿ 8:30 9 ಗಂಟೆವರೆಗೂ, ಬೆಳಗ್ಗೆ 9ಕ್ಕೆ ಸ್ಟಾರ್ಟ್ ಆಗಿ ರಾತ್ರಿ 8:30 9ರವರೆಗೂ ಚಾಲು ಇಟ್ಟು ಆರ್ಡರ್ಗಳು ಫುಲ್ ಮಾಡ್ತಿದ್ವಿ. ಇವಾಗ ಇನ್ನೂವರೆಗೂ ಆರ್ಡರ್ಗಳು ಯಾವ ಹೊರಗಿನ ರಾಜ್ಯದಿಂದನೂ ಬಂದಿಲ್ಲ, ಇಲ್ಲಿ ನಮ್ಮ ರಾಜ್ಯದಿಂದನೂ ಬಂದಿಲ್ಲ. ಹಿಂಗಾಗಿ ಅದೇನು ಕೋಡ್ ತಿದ್ದುಪಡಿ ಮಾಡಿದರು, ಅದರಿಂದ ಭಾಳ ಕೆಟ್ಟ ಪರಿಣಾಮ ಆಗಿ ನಮ್ಮ ಖಾದಿಯಲ್ಲಿ ಕೆಲಸ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಮೊದಲು ಏನ ಇತ್ತು ನಮ್ಮ ರಾಷ್ಟ್ರಧ್ವಜಕ್ಕೆ ಒಂದು ಗೌರವ, ಅದೇ ಗೌರವನ ಉಳಿಸ್ಕೊಡ್ರಿ, ಮಿಲ್ಮೇಡನ್ನು ತೆಗೆದು ಬಿಡ್ರಿ. ಮಿಲ್ಮೇಡು ಮತ್ತು ಪಾಲಿಸ್ಟರ್ ಅನ್ನೋದನ್ನು ತೆಗೆದು ಮೊದಲಿದ್ದ ಕೋಡ್ ಪ್ರಕಾರನ ನಾವು ತಯಾರು ಮಾಡೋಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀವಿ.
ಹೆಮ್ಮೆಯ ನಾಡು ಧ್ವಜದ ಬಗ್ಗೆ ನಮ್ಮ ಹೆಂಗೆಳೆಯರ ಹೃದಯದ ಮಾತು.
ನಮ್ಗೆ ಹೆಮ್ಮೆ ಅನ್ನಿಸ್ತದ, ನಮ್ಮ ಇದ್ರೊಳಗ ಆಗ್ತದಲ್ಲ ಇಲ್ಲೇ ಬೆಂಗೇರಿ ಒಳಗ ಅಂತೇಳಿ ನಮ್ಗೆ ಹೆಮ್ಮೆ ಭಾಳ.
ಹಾರಾಡ್ಬೇಕಾದ್ರೆ ನಮ್ಗೆ ಖುಷಿ, ನಾವು ಹೊಲ್ದಿದ್ದ ಫ್ಲ್ಯಾಗ್ ಹಾರಾಡೋದು ನೋಡಿ ನಮ್ಗೆ ಖುಷಿ ಅನಿಸ್ತದೆ.
ದೊಡ್ಡ ಖುಷಿ ಆಕತಿ, ದೊಡ್ಡ ಹೆಮ್ಮೆ ಆಕತಿ ನೋಡುವಂಥದ್ದು. ಅದು ಗಾಂಧಿ ಅಜ್ಜಾರ ಹಿಂದಿನವರು ಮಾಡಿದ್ದು ಅದು ನೋಡುವಂಥ ವಿಶೇಷ ಅದು.
ನಮ್ಗೆ ಹೆಮ್ಮೆ ವಿಷಯ. ಎಲ್ಲ ಕೆಲಸ ಮಾಡ್ಬೋದು, ಆದ್ರೆ ಇದು ನಮ್ ದೇಶದ್ದು ಒಂದು ಸೇವೆ ಅಂತ ತಿಳ್ಕೊಂಡು ನಾವು ಸಂಬಳ ಎಲ್ಲ ಕಮ್ಮಿ ಇದೆ, ಆದ್ರೆ ನಮ್ಗೆ ಅನಿಸ್ತದೆ ಎಲ್ಲ ಕೆಲಸ ಮಾಡ್ಬೋದು, ಈ ಕೆಲಸ ಮಾಡೋದಕ್ಕೆ ನಮ್ಗೆ ತುಂಬಾ ಸಂತೋಷ ಅನಿಸ್ತದೆ.
ಖುಷಿ ಭಾಳ ಆತು ನಮ್ಗೆ, ಭಾಳ ಖುಷಿ. ನಮ್ಮೂರಿಂದ ನಮ್ದು, ನಾವಿಲ್ಲಿ ಕೆಲಸ ಮಾಡ್ತೇವೆ, ನಾವು ದುಡಿತೇವೆ, ನಮ್ಮ ಇದು ಅನ್ನೋದೊಂದು ಖುಷಿ ಬರ್ತೈತೆ ಸರ್.
ಆಮೇಲೆ ನಾವು ಮಾಡಿದ ಧ್ವಜ ನಾವಂತೂ ಎಲ್ಲ ಕಡೆ ಹೋಗಕ್ಕಾಗಲ್ಲ.
ಹಾ, ಹೌದು.
ನಾವು ಮಾಡಿದ ಧ್ವಜ ಎಲ್ಲ ಕಡೆ ಹೋಗ್ತಾವು.
ಹ್ಮ್,
ಪ್ರಧಾನಮಂತ್ರಿ ಅಥವಾ ಒಂದ್ ಸಣ್ಣ ಮಕ್ಕಳದಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಅದಕ್ಕೆ ಸಲ್ಯೂಟ್ ಮಾಡ್ತಾರೆ. ಅದನ್ನ ನೋಡಿ ನಮಗೆ ಬಹಳ ಖುಷಿ ಆಗುತ್ತೆ.
ಬಹಳ ಖುಷಿ ಆಗುತ್ತಾ? ನೀವು ನಮ್ಮ ಹೆಮ್ಮೆ, ನೀವು ನಮ್ಮ ಹೆಮ್ಮೆ ಬಾವುಟನೂ ಮಾಡ್ತೀರಿ ನೋಡಿ, ಡಬಲ್ ಹೆಮ್ಮೆ ಅಲ್ವಾ?
ಡಬಲ್ ಹೆಮ್ಮೆ. ಈ ಕೆಲಸ ಮಾಡೋದ್ರಿಂದ ನಮ್ಗೆಲ್ಲರಿಗೂ ನಾವೇನೇ ಮೇನ್ ಅಂದ್ರೆ ಮಹಿಳೆಯರೇ ಮಾಡ್ತೀವಿ ನಾವು.
ಹೌದು,
ಕಟಿಂಗ್ ಬಂತು, ಸ್ಟಿಚಿಂಗ್ ಬಂತು, ಐರ್ನಿಂಗ್ ಬಂತು, ನಾವೆಲ್ಲ ಮಹಿಳೆಯರೇ ಮಾಡ್ತೀವಿ. ಮೇನ್ ಇರೋದು ಮಹಿಳೆಯರು.
ಮಹಿಳಾ ಬಲ, ಭಾರತ್ ಮಾತೆ ಅಂತೀವಲ್ಲ, ನೀವೆಲ್ಲ ಭಾರತ್ ಮಾತೆಯರೇ ಅಲ್ವಾ?
ಮಹಿಳಾ ಬಲ. ಅದು ಎಲ್ಲರಿಗೂ ಪ್ರೌಡ್ ಫೀಲ್ ಐತಿ ಇಲ್ಲಿ ಕೆಲಸ.
ಆಗ್ಲಿ, ಕಣ್ಣ ನೀರು ಬಂತು ನಿಮ್ಗೆ.
ಕಾಯಕದಲ್ಲಿ ನಿರತನಾದಡೆ, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು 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 ಮರೆಯಬೇಕು. ಲಿಂಗ ಪೂಜೆಯಾದಡು ಮರೆಯಬೇಕು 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 ಮರೆಯಬೇಕು. ಜಂಗಮ ಮುಂದೆ ನಿಂದಿತ್ತಡು, ಜಂಗಮ ಮುಂದೆ ನಿಂದಿತ್ತಡು ಹಂಗು ಹರಿಯಬೇಕು. ಜಂಗಮ ಮುಂದೆ ನಿಂದಿತ್ತಡು ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ, ಕಾಯಕವೇ ಕೈಲಾಸವಾದ ಕಾರಣ, ಅಮರೇಶ್ವರ ಲಿಂಗವಾಗಿತ್ತಾದಡು ಕಾಯಕದೊಳಗು. ಅಮರೇಶ್ವರ ಲಿಂಗವಾಯಿತ್ತಾದಡು ಕಾಯಕದೊಳಗು, ಕಾಯಕದೊಳಗು.
Radio Azim Premji University YouTube ಚಾನೆಲ್ನ ನೋಡಿ, ಆಮೇಲೆ ಸಬ್ಸ್ಕ್ರೈಬು ಮಾಡಿ.
You're listening to
आप सुन रहे हैं।
You're listening.
നിങ്ങൾ കേൾക്കുന്നത്. ನೀವು ಕೇಳ್ತಾ ಇದ್ದೀರಾ Radio
Re Katha.
Radio Azim Premji.
Radio University.
University.